Guys, ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಕಷ್ಟದ ಸಮಯ ಬಂದೇ ಬರುತ್ತೆ. ಸೊ ಕೆಲವರಿಗೆ ಹಣಕಾಸಿನ ಸಮಸ್ಯೆ ಇರ್ಬೋದು, ಕೆಲವರಿಗೆ ಆರೋಗ್ಯದ ಸಮಸ್ಯೆ ಇರ್ಬೋದು, ಹಲವಾರು ಸಮಸ್ಯೆಗಳು ಬರುತ್ತವೆ. ಸೊ ಈ ಸಮಸ್ಯೆಗಳು ಬಂದಾಗ ನಾವು ಯಾವ ರೀತಿ ಈ ಕಷ್ಟ ಅಂತ ಬಂದಾಗ ಯಾವ ರೀತಿ ಎದುರಿಸಿ ಮುಂದೆ ಹೋಗ್ಬೇಕಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸೊ ಗೈಸ್, ವಿಡಿಯೋನ ಕೊನೆ ತನಕ ನೋಡಿ. ಫಸ್ಟ್ ಪಾಯಿಂಟ್, ಕಷ್ಟ ಅನ್ನೋದು ಒಂದು ಜೀವನದ ಒಂದು ಭಾಗ. ಸೊ ಅದು ಯಾವುದೇ ಕಷ್ಟ ಇರಲಿ ಒಪ್ಕೊಂಡು ಬಿಡಬೇಕು. ಯಾಕಂತ ಹೇಳಿದ್ರೆ ಈ ಕಷ್ಟ ನನಗೆ ಯಾಕೆ ಬಂದಿದೆ ಅಂತ ಹೇಳ್ಕೊಂಡು ಅನ್ನೋದಕ್ಕಿಂತ ಈ ಕಷ್ಟವನ್ನು ನಾವು ಹೇಗೆ ನಿಭಾಯಿಸ್ಬೋದು, ಯಾವ ರೀತಿ ಅಂತ ಹೋಗಲಾಡಿಸ್ಬೋದು ಈ ಕಷ್ಟ ಅನ್ನೋದನ್ನು ತಿಳ್ಕೊಳ್ಬೇಕು. ಸೊ ನಾವು ಈ ಥರ ತಿಳ್ಕೊಂಡಾಗ, ಕಷ್ಟ ಬಂದಾಗ ಒಪ್ಕೊಂಡಾಗ ನಮ್ಮ ಮನಸ್ಸಿಗೂ ಕೂಡ ಒಂಥರ ನೆಮ್ಮದಿ ಇರುತ್ತೆ. ಅಂದರೆ ಏನೇ ಕಷ್ಟ ಇರಲಿ, ಹೆಂಗೆ ಇರಲಿ, ಸೊ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಸಮಾಧಾನದಿಂದಲೇ ಎಲ್ಲ ಕಷ್ಟವನ್ನು ಹೇಗೆ ಅಂತ ಹೇಳಿ ಪರಿಹಾರ ಮಾಡ್ಕೊಳ್ಬೋದು ಗೈಸ್. ಸೆಕೆಂಡ್ ಪಾಯಿಂಟ್, ಚಿಕ್ಕ ಚಿಕ್ಕ ಗುರಿಗಳನ್ನು ಇಡಿ. ಯಾಕಂತ ಹೇಳಿದ್ರೆ ನೀವು ಒಂದೇ ಸಲ ಯಾವುದೇ ಸಮಸ್ಯೆ ಬರಲಿ, ದೊಡ್ಡ ಸಮಸ್ಯೆ ಬರಲಿ, ಚಿಕ್ಕ ಸಮಸ್ಯೆ ಬರಲಿ, ಒಂದೇ ಸಲ ದೊಡ್ಡ ಸಮಸ್ಯೆಗೆ ನೀವು ಬಗೆಹರಿಸಲು ಹೋದರೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ಸೊ ನೀವೇನು ಮಾಡ್ಬೇಕಂತ ಹೇಳಿದ್ರೆ ಚಿಕ್ಕ ಚಿಕ್ಕ ಗುರಿಗಳನ್ನು ಇಟ್ಕೊಂಡು ಅದನ್ನು ಸಾಧಿಸ್ತಾ ನೀವು ಈ ಏನು ಕಷ್ಟ ಬಂದಿರ್ತದೆ ಅದರಿಂದ ಪಾರಾಗಲಿಕ್ಕೆ ಪ್ರಯತ್ನ ಪಡಬೇಕು. ಸೊ ಹಾಗಾಗಿ ಚಿಕ್ಕ ಚಿಕ್ಕ ಗುರಿಗಳು ಏನು ಇಡ್ತೀರಿ, ಏನು ತಗೊಳ್ತೀರಿ, ಏನು ಮಾಡ್ತೀರಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಉದಾಹರಣೆಗೆ ನಾವೇನೋ ಒಂದು ಕೆಲಸ ಕಳ್ಕೊಂಡಿರ್ತೀವಿ. ಸೊ ಸಡನ್ಲಿ ಹೋಗಿ ಜಾಬಿಗೆ ಅಪ್ಲೈ ಮಾಡೋದಕ್ಕಿಂತ ಅದನ್ನು ರೆಸ್ಯೂಮನ್ನು ನಾವು ಅಪ್ಡೇಟ್ ಮಾಡಿಕೊಂಡು ಆ ನಂತರ ಕೆಲಸಕ್ಕೆ ನಾವು ಅಂದರೆ ಜಾಬಿಗೆ ಅಪ್ಲೈ ಮಾಡಿದಾಗ ಒಂದು ಕೆಲಸ ಸಿಗತ್ತೆ, ಆ ರೀತಿ. ಸೊ ಇನ್ನು ಮೂರನೇ ಪಾಯಿಂಟ್, ಯಾವಾಗಲೂ ಪಾಸಿಟಿವ್ ಜನರೊಂದಿಗೆ ಇರಿ. ಸೊ ಗೈಸ್, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ನಿಮ್ಗೊಂದು ಕಷ್ಟ ಬಂತು, ನೀವು ತುಂಬ ಕೆಳಮಟ್ಟದಲ್ಲಿ ಇದ್ದೀರಾ ಅಂತ ಹೇಳಿದಾಗ ಸಡನ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವು ನೆಗೆಟಿವ್ ಜೊತೆ ಜನಗಳ ಜೊತೆ ಇರೋದ್ರಿಂದ ನಿಮ್ಮ ಏನು ಆತ್ಮಸ್ಥೈರ್ಯ ಇರ್ತದೆ ಅದು ಮತ್ತೆ ಕುಗ್ಗೋಗುತ್ತೆ. ಸೊ ಅವ್ರು ಬ ಮತ್ತೆ ನೆಗೆಟಿವ್ ಥಿಂಕಿಂಗಲ್ಲಿ ಹೇಳಿ ಎಲ್ಲ ನಿಮ್ಮ ಎನರ್ಜಿ ಕೂಡ ಮತ್ತೆ ಡೌನ್ ಮಾಡಾಕ್ತಾರೆ. ಹಾಗಾಗಿ ನೀವು ಪಾಸಿಟಿವ್ ಜನರೊಂದಿಗೆ ಇದ್ದಷ್ಟು ನಿಮ್ಮ ಧೈರ್ಯ ಆಗಲಿ, ಆ ಸಮಯದಲ್ಲಿ ನೀವು ಯಾವುದೇ ಡಿಸಿಷನ್ ರಾಂಗ್ ಡಿಸಿಷನ್ ತಗೊಳ್ಳೋದಾದ್ರೂ ಕೂಡ ಪಾಸಿಟಿವ್ ಏನು ಜನ ಇರ್ತಾರೆ ಅವರು ನಿಮಗೆ ಒಂದು ಹೇಳುವಂಥ ಮಾತಾಗಲಿ, ಒಟ್ಟಿನಲ್ಲಿ ಆತ್ಮಸ್ಥೈರ್ಯ ಆಗಲಿ, ಏನೇ ಒಂದು ಹೇಳಿದ್ರು ಕೂಡ ನಮ್ಮ ಏನು ಕಳ್ಕೊಂಡಿರ್ತೀವಿ ಶಕ್ತಿನ ಆ ಟೈಮಲ್ಲಿ, ಸೊ ಎನರ್ಜಿ ಬೂಸ್ಟ್ ಆಗುತ್ತೆ ನಮಗೆ. ಸೊ ಅಂಥ ಜನರೊಂದಿಗೆ ಇರೋದು ತುಂಬಾ ಮುಖ್ಯ ಆಗಿರ್ತದೆ. ಪಾಸಿಟಿವ್ ಜನರೊಂದಿಗೆ ಇರುವಂಥದ್ದು ತುಂಬ ಅಂದರೆ ತುಂಬಾ ಮುಖ್ಯ ಗೈಸ್. ಇನ್ನು ಫೋರ್ತ್ ಪಾಯಿಂಟ್, ದಿನಚರಿಯಲ್ಲಿ ಶಿಸ್ತು ಇಡಿ. ಯಾಕಂದರೆ ನಾವು ದಿನ ಎದ್ದು ಏನು ಕೆಲಸ ಮಾಡಿರ್ತೇವೆ ಆ ದಿನಚರಿಯಲ್ಲಿ ತುಂಬಾ ಶಿಸ್ತು ಇರಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನಾವು ಕಷ್ಟ ಕಾಲದಲ್ಲಿ ಆಲಸ್ಯವಾಗಿದ್ದು ಸಾಮಾನ್ಯ. ಸೊ ಆಲಸ್ಯಕ್ಕೆ ಒಳಗಾಗಬಾರ್ದು ಯಾವುದೇ ಕಾರಣಕ್ಕೂ ಕೂಡ. ನಾವು ಯಾವ ಎಷ್ಟು ಟೈಮಿಗೆ ಬೇಗ ಬೆಳಿಗ್ಗೆ ಏಳ್ತೀವಿ ಅದು ಮುಖ್ಯ ಆಗುತ್ತೆ. ಮತ್ತು ನಾವು ಏನು ವ್ಯಾಯಾಮ ಮಾಡಿರ್ತೀವಿ, ನಮ್ಮ ದಿನಚರಿ ಏನಿರುತ್ತೆ ಅದು ರೆಗ್ಯುಲರ್ ಆಗಿ ಯಾವುದೇ ಕಾರಣಕ್ಕೂ ನಿಲ್ಲಿಸದೆ ಏನು ಕೆಲಸ ಮಾಡಿರ್ತೀವಿ ಮಾಡ್ತಾ ಹೋಗ್ತೀವಿ, ಏನು ಕೆಲಸ ದಿನಾಲೂ ಇರ್ತದೆ ನಮ್ಮದು, ಅದನ್ನು ಆ ಕಷ್ಟದ ಕಾಲದಲ್ಲೂ ಕೂಡ ಯಾವುದು ಯಾವುದೇ ಕಾರಣಕ್ಕೂ ತಪ್ಪಿಸ್ಲಿಕ್ಕೆ ಹೋಗಬಾರ್ದು. ಸೊ ಇದು ಒಂದು ನಮಗೆ ಪ್ಲಸ್ ಪಾಯಿಂಟ್ ಆಗುತ್ತದೆ. ಈ ಈ ಥರ ಮಾಡ್ತಾ ಹೋದರೆ ನಮಗೇನಾಗುತ್ತೆ, ಆ ಕಷ್ಟ ಅನ್ನೋದು ಸ್ವಲ್ಪ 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 ಆಗಿ ದೂರ ಆಗ್ತಾ ಹೋಗ್ತದೆ. ಸೊ ಅದನ್ನು ನಾವು ಕೆಲಸ ಮಾಡ್ತಾ ಇರೋದ್ರಿಂದನೇ ಕೂಡ ನಮ್ಮ ಕಷ್ಟನ ದೂರ ಆಗ್ಲಿಕ್ಕೆ ಫಸ್ಟ್ ಪಾಯಿಂಟ್ ಆಗ್ತದೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಜೀವನದಲ್ಲಿ ಶಿಸ್ತುಬದ್ಧವಾಗಿರಲಿ. ಲಾಸ್ಟ್ ಪಾಯಿಂಟ್, ಫಿಫ್ತ್ ಪಾಯಿಂಟ್, ನಿಮ್ಮ ಮನಸ್ಸಿಗೆ ಭರವಸೆ ನೀಡಿ. ಅಂದರೆ ಇದು ಯಾವ ಕಷ್ಟ ಬಂದಿರುತ್ತೆ ನಿಮಗೆ, ಇದು ಪರ್ಮನೆಂಟ್ ಅಂತೂ ಅಲ್ಲ, ಶಾಶ್ವತ ಅಂತೂ ಇರುವುದಿಲ್ಲ, ಇದು ದೂರ ಆಗೇ ಆಗುತ್ತೆ ಅಂತ ಹೇಳಿ ಒಂದು ನಂಬಿಕೆ ಇರಲಿ. ನಂಬಿಕೆಯನ್ನು ನಿಮ್ಮ ಮನಸ್ಸಿಗೆ ನೀಡಿ. ಇನ್ನು ಯಾವುದೇ ಕಷ್ಟ ಬಂದರೂ ಇದು ನಮಗೆ ದೂರ ಆಗೇ ಆಗುತ್ತೆ ಅಂತ ಹೇಳಿ ಒಂದು ನಿಮ್ಮ ಮನಸ್ಸಿನ ಆಲೋಚನೆ ಇಟ್ಕೊಳ್ಳಿ. ಇನ್ನು ಭರವಸೆಯಿಂದ ನಡೆದುಕೊಂಡಾಗ ಮಾತ್ರ ನಮಗೆ ಸಮಸ್ಯೆ ಮೇಲೆ ನಿಯಂತ್ರಣ ಸಿಗುತ್ತದೆ. ಗಾಯ್ಸ್, ಕಷ್ಟ ಬಂದಾಗ ಯಾವುದೇ ಕಾರಣಕ್ಕೂ ನಿಲ್ಲಿಕ್ಕೆ ಹೋಗಬೇಡಿ, ಸಾವಕಾಶವಾಗಿ ನಿಧಾನವಾಗಿ ಸಾಗ್ತಾ ಇರಿ. ಯಾವುದೇ ಕಷ್ಟ ಬಂದರೂ ಅದು ದೂರ ಆಗುತ್ತೆ. ಯಾಕಂತ ಹೇಳಿದರೆ ಇವಾಗ ನಮಗೆ ಎಷ್ಟು ದೊಡ್ಡ ರಾತ್ರಿ ಆದರೂ ಕೂಡ ಅದು ಬೆಳಗಿನ ಜಾವ ಸುಂದರವಾಗಿ ಬೆಳಗಿನ ಜಾವ ಹೇಗಾಗತ್ತೆ, ಹಾಗೆ ನಮ್ಮ ಜೀವನದಲ್ಲಿ ಕೂಡ ಎಷ್ಟೇ ದೊಡ್ಡ ಕಷ್ಟ ಬಂದರೂ ಕೂಡ ಅದು ದೂರ ಆಗಿ ಒಳ್ಳೆ ದಿನಗಳು ಬಂದೇ ಬರ್ತವೆ. ಗಾಯ್ಸ್, ಸ್ಟ್ರಾಂಗ್ ಆಗಿರಿ. ಓಕೆ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ, ಯೂಸ್ಫುಲ್ ಅನಿಸಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೆ ಇಂತಹ ಮುಂದಿನ ಮೋಟಿವೇಶನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, love you guys.